ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಸರ್ ನಮಸ್ಕಾರ.
ನಮಸ್ತೆ.
ನಾಳೆ ನಿಮ್ಮ ಆ, ನಿರೀಕ್ಷೆಯ ರಿಸಲ್ಟ್ಗಳು ಇಡೀ ದೇಶದ್ದು ಮತ್ತು ನಿಮ್ಮ ಕ್ಷೇತ್ರದ್ದು ನಿಮ್ಮದು.
ಹೌದು ಹೌದು,
ಇವತ್ತು ನಿಮ್ಮ ಚುನಾವಣೆ ಬೇರೆ, ಇದು ಎಂ ಎಲ್ ಸಿ ಚುನಾವಣೆ ದಕ್ಷಿಣ ಪದವಿ ಕ್ಷೇತ್ರದ ಸರ್. ಒಟ್ಟಾರೆ ಎರಡು ಕ್ಷೇ ಈ ಎರಡು ಚುನಾವಣೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಬಿಡಿ ಸರ್ ದಯವಿಟ್ಟು.
ನಮ್ದು ಚುನಾವಣೆ ಕಳೆದ ತಿಂಗಳು ಇಪ್ಪತ್ತಾರನೇ ತಾರೀಕೆ ಮುಗಿದೋಗಿದೆ. ಎರಡು ಎರಡು ತಿಂಗಳಿಂದ, ಒಂದೂವರೆ ತಿಂಗಳಿಂದ. ಸೊ ಚುನಾವಣೆ ಮತಪೆಟ್ಟಿಗೆ ಭದ್ರವಾಗಿದೆ. ನಾಳೆ ಅದರ ಮಾಹಿತಿ ಹೊರಗಡೆ ಬರ್ತದೆ, ಎಣಿಕೆ ನಾಳೆ ಆಗುತ್ತೆ. ಅದ್ರ ಬಗ್ಗೆ ನಮಗೇನು ಅಳುಕು ಏನಿಲ್ಲ. ಈಗಾಗಲೇ ಅದನ್ನ ನಾವು ಸಾಮಾನ್ಯವಾಗಿ ಎಲ್ಲ ರೀತಿಯಲ್ಲೂ ಶಾಂತವಾಗಿದ್ದೀವಿ ಮತ್ತೆ ನಮಗೆ ನಂಬಿಕೆ ವಿಶ್ವಾಸ ಇದೆ, ನಾಳೆ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಅಂತ. ಎರಡನೇದು, ಇವತ್ತು ನಮ್ಮ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇದೆ. ನಮ್ಮ ಎನ್ ಡಿ ಅಭ್ಯರ್ಥಿ ವಿವೇಕಾನಂದ ಅವರು ಸ್ಪರ್ಧೆ ಮಾಡಿದ್ದಾರೆ. ವಿವೇಕಾನಂದ ಅವರು ಗೆಲ್ಲೋದ್ರಲ್ಲಿ ಯಾವ ಸಂಶಯನೂ ಇಲ್ವೇ ಇಲ್ಲ. ಇದುವರೆಗೂ ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚಿನ ಪೈಪೋಟಿ ಬರ್ತಾ ಇತ್ತು. ಆದ್ರೆ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಎರಡನ್ನೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆ ಎದುರಿಸ್ತಾ ಇರೋದ್ರಿಂದ ನಮಗೆ ಗೆಲ್ಲೋದ್ರಲ್ಲಿ ಯಾವ ಸಂಶಯನೂ ಇಲ್ಲ, ಅನುಮಾನನೂ ಇಲ್ಲ. ಮತ್ತೆ ನಾವು ಹೆಚ್ಚಿನ ಬಹುಮತದಲ್ಲಿ ಈ ಚುನಾವಣೆಯನ್ನು ಗೆಲ್ತೀವಿ. ಹಾಗಾಗಿ ನಮಗೆ ನಾಳೆ ಎರಡೂ ಲೋಕಸಭಾ ಕ್ಷೇತ್ರ ಮತ್ತು ವಿಧಾನ ಪರಿಷತ್ ಎರಡೂ ಚುನಾವಣೆಗಳಲ್ಲಿ ಜಯಭೇರಿಯನ್ನ ಬಾರಿಸ್ತೀವಿ. ಖಂಡಿತವಾಗಿ ನಾವು ಗೆಲ್ತೀವಿ.
ಧನ್ಯವಾದಗಳು ಸರ್. Thank you.